ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಸಮಸ್ತ ಭಕ್ತಾಭಿಮಾನಿಗಳಿಗೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷನಾದ ನಾನು ಹರೀಶ್ ಮತ್ತು ಎಲ್ಲ ಸಮಿತಿಯ ಸದಸ್ಯರುಗಳ ನಮಸ್ಕಾರಗಳು. ಮುಖ್ಯವಾಗಿ ಈಗಾಗಲೇ ಕೆಲವೊಂದು ದೃಶ್ಯ ಮಾಧ್ಯಮಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸೇವೆಯ ದರಗಳನ್ನು ಪರಿಷ್ಕರಿಸಿದ ಬಗ್ಗೆ ಒಂದಷ್ಟು ವಾರ್ತೆಗಳು ಬರ್ತಾ ಇರೋದನ್ನು ಗಮನಿಸಿದ್ದೇವೆ. ಒಂದಷ್ಟು ಜನ ವಾಹಿನಿಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸೇವೆಗಳೆಲ್ಲ ದುಬಾರಿ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ವಾಸ್ತವವಾಗಿ ವಿಚಾರ ಏನು ಅಂತ ಹೇಳಿದರೆ, ಕಳೆದ ಮಾರ್ಚ್ ತಿಂಗಳಲ್ಲಿ, ಅಂದರೆ ಈ ವರ್ಷದ ಮಾರ್ಚ್ ತಿಂಗಳಲ್ಲಿ ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿ ಅಸ್ತಿತ್ವಕ್ಕೆ ಬರಲಿಕ್ಕೆ ಮುಂಚಿತವಾಗಿ ಮಾನ್ಯ ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತರು ಆಡಳಿತಾಧಿಕಾರಿಯಾಗಿರುವಂಥ ಇದ್ದಿರುವಂಥ ಸಂದರ್ಭದಲ್ಲಿ ತೀರ್ಮಾನವನ್ನು ಕೈಗೊಂಡಿದ್ದರು. ಯಾಕೆಂತ ಹೇಳಿದರೆ, ಕಳೆದ 10 ವರ್ಷಗಳಿಂದ ಕ್ಷೇತ್ರದ ಈ ದೇವಸ್ಥಾನದಲ್ಲಿ ನಡೆಯುವಂತಹ ಸೇವೆಯ ದರಗಳು ಪರಿಷ್ಕರಣೆ ಆಗಿರಲಿಲ್ಲ. ಬಹುಶಃ ತಾವೆಲ್ಲ ಗಮನಿಸಿರ್ಬೋದು, ಕಳೆದ 10 ವರ್ಷಗಳಿಂದ ಕ್ಷೇತ್ರದಲ್ಲಿ ಏನೆಲ್ಲ ಅಭಿವೃದ್ಧಿಗಳಾಗಿದೆ ಅಂತ. ಈ ಕ್ಷೇತ್ರದ ಆದಾಯದ ಹೆಚ್ಚಿನ ಹಣವನ್ನು ಅಭಿವೃದ್ಧಿಗೋಸ್ಕರ ಖರ್ಚು ಮಾಡಲಾಗಿದೆ. ಬೇರೆ ಬೇರೆ ಆಡಳಿತ ಸಮಿತಿಗಳು ಆಡಳಿತದಲ್ಲಿದ್ದ ಸಂದರ್ಭದಲ್ಲಿ ಕೋಟ್ಯಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಆಗಿದೆ. ಇದು ದೇವಸ್ಥಾನ ಎನ್ನುವುದರ ಜೊತೆಗೆ ಒಂದು ಸರ್ಕಾರಿ ಇಲಾಖೆಯ ಅಡಿಯಲ್ಲಿ ನಡೆಸಲ್ಪಡುತ್ತಿರುವಂಥ ಒಂದು ಸಂಸ್ಥೆ ಆಗಿರುವ ಕಾರಣ ಇಲ್ಲೂ ಕೂಡ ಒಂದಷ್ಟು ಆರ್ಥಿಕವಾಗಿ ಒಂದಷ್ಟು ಮುಂಗಡ ಪತ್ರ ಇರ್ಬೋದು, ಕ್ರಿಯಾ ಯೋಜನೆಗಳಿರ್ಬೋದು ಅಥವಾ ಆಯಾ ವ್ಯಯಗಳಿರ್ಬೋದು, ಇದರ ಒಂದಷ್ಟು ನಿಯಮಗಳಿರ್ತದೆ. ಈಗ ಕಳೆದ 10 ವರ್ಷಗಳಿಂದ ಯಾವುದೇ ಸೇವೆಯ ದರಗಳು ಪರಿಷ್ಕರಣೆ ಆಗಿರಲಿಲ್ಲ. ಉದಾಹರಣೆಗೆ ಮಹಾಭಿಷೇಕ ಅಂತೇಳಿ ಒಂದು ಸೇವೆ ಇದೆ. ಕಳೆದ 10-15 ವರ್ಷಗಳಿಂದ 6,000 ರೂಪಾಯಿ ಅದಕ್ಕೆ ಆ ರಶೀದಿಯ ಶುಲ್ಕ ಇರ್ತದೆ. ಬಹುಶಃ ಇವತ್ತಿನ ದಿನದ ಖರ್ಚನ್ನು ಇವತ್ತು ಮಹಾಭಿಷೇಕ ಅಂತ ಹೇಳಿದರೆ ಅದು ಭಾಳಷ್ಟು ದೊಡ್ಡವೇ. ಅಲ್ಲಿ ಒಂದಷ್ಟು ಕಿಲೋಗಟ್ಟಲೆ ಜೇನುತುಪ್ಪ ಇರ್ಬೋದು, ತುಪ್ಪ ಇರ್ಬೋದು, ತೆಂಗಿನಕಾಯಿಗಳಿರ್ಬೋದು, 108 ತೆಂಗಿನಕಾಯಿ ಇರ್ಬೋದು, ವಿವಿಧ ಹಣ್ಣು ಹಂಪಲುಗಳಿರ್ಬೋದು, ಭಾಳಷ್ಟು ದುಬಾರಿ ವಸ್ತುಗಳನ್ನು ಉಪಯೋಗಿಸಿ ಮಾಡುವಂತಹ ಒಂದು ಮಹಾಭಿಷೇಕ ಸೇವೆ. ಅದಕ್ಕೆ ಕಳೆದ 10-15 ವರ್ಷಗಳಿಂದ ಕೇವಲ 6,000 ರೂಪಾಯಿ. ತೆಂಗಿನಕಾಯಿಗೆ 20 ರೂಪಾಯಿ ಕಿಲೋಗೆ ಇರುವ ಸಂದರ್ಭದಲ್ಲಿ ಇದ್ದಂಥ ರೇಟು ಇವತ್ತು 80 ರೂಪಾಯಿ ಕಿಲೋಗೆ ಹೆಚ್ಚು ಕಡಿಮೆ ಆಗಿದೆ ಮಾರುಕಟ್ಟೆಯಲ್ಲಿ. ಅದೇ ರೀತಿ ಅದರಿಂದ ಅದಕ್ಕೆ ತಗುಲುವ ವೆಚ್ಚ ನಮ್ಮ ರಶೀದಿಯ ಶುಲ್ಕಕ್ಕಿಂತ ಜಾಸ್ತಿ ಆಗ್ತಾಯಿತ್ತು, ಖರ್ಚು ಹೆಚ್ಚಾಗ್ತಾಯಿತ್ತು, ನಮಗೆ ಆದಾಯ ಕಡಿಮೆ ಆಗ್ತಾಯಿತ್ತು. ಸೊ ನಾವು ದೈನಂದಿನ ಎಲ್ಲ ಖರ್ಚುಗಳು, ವಾರ್ಷಿಕ ಖರ್ಚುಗಳು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗುತ್ತಿರುವಂಥ ಸಂದರ್ಭಗಳಲ್ಲಿ ಕೆಲವೊಂದು ಸೇವೆಗಳಲ್ಲಿ ಏನು ದೇವಸ್ಥಾನದಕ್ಕೆ ನಷ್ಟ ಉಂಟಾಗ್ತಿತ್ತೋ ಅದನ್ನು ಸರಿದೂಗಿಸುವ ನಷ್ಟವನ್ನು ಸರಿದೂಗಿಸುವ ಸಲುವಾಗಿ ಯಾವುದೇ ಲಾಭ ಮಾಡುವಂಥ ಉದ್ದೇಶ ಅಲ್ಲ ಇದು. ದೇವಸ್ಥಾನಕ್ಕೆ ಬೇರೆ ಬೇರೆ ರೀತಿಯ ಆದಾಯಗಳು, ಭಕ್ತರ ಕಾಣಿಕೆ ಹುಂಡಿ ಇರ್ಬೋದು, ದೇಣಿಗೆಗಳಿರ್ಬೋದು ಬರ್ತಾ ಇರ್ತದೆ. ಆದರೆ ಸೇವೆಯಲ್ಲಿ ಅದಕ್ಕೆ ಅದರ ನಿರ್ವಹಣಾ ಶುಲ್ಕ ಅಂತ ಹೇಳುವಂಥದ್ದು ಇರ್ತದೆ. ಅದಕ್ಕೆ ನಷ್ಟ ಬರದ ರೀತಿಯಲ್ಲಿ ಸೇವೆಯನ್ನು ಪರಿಷ್ಕರಣೆ ಮಾಡಲಿಕ್ಕೆ ಈ ಹಿಂದೆ ಆಡಳಿತಾಧಿಕಾರಿಯಾಗಿದ್ದಂಥವರು ನಿರ್ಣಯಗಳನ್ನು ಕೈಗೊಂಡು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದರು. ಆ ಪ್ರಸ್ತಾವನೆ ಸರ್ಕಾರ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯ ಆಯುಕ್ತರ ಕಚೇರಿಯಲ್ಲಿ ಅದು ಅನುಮೋದನೆಗೊಂಡು ಇತ್ತೀಚೆಗೆ ಅದು ಆದೇಶ ಆಗಿ ಬಂದಿರ್ತದೆ. ಅದೇ ಪ್ರಕಾರ ನಾವು ಕೆಲವೊಂದು ಸೇವೆಗಳಿಗೆ ಈ ಹಿಂದೆ ಭಾಳಷ್ಟು ಹಿಂದೆ ಇದ್ದಂಥ ಶುಲ್ಕಗಳನ್ನು ಪರಿಷ್ಕರಿಸಿ ಆದೇಶ ಆಗಿದೆ, ಅದನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಇದರಿಂದ ಬಹುಶಃ ಇವತ್ತಿನ ಖರ್ಚಿಗೆ ಹೋಲಿಕೆ ಮಾಡಿದರೆ ಬಹುಶಃ ಆಶ್ಲೇಷ ಬಲಿ ಅನ್ನುವಂಥ ಪೂಜೆ 400 ರೂಪಾಯಿಗೆ ನಾವು ಇಲ್ಲಿ ಮಾಡಿಕೊಡ್ತಾ ಇದ್ದೇವೆ. ಬಹುಶಃ ಎಲ್ಲಿ ಹೋದರೂ ಸಹ ದರ ಇರ್ಬೋದು ಅಂತ ನಾನು ಭಾವಿಸುವುದಿಲ್ಲ. ಯಾಕಂದರೆ ಆಶ್ಲೇಷ ಬಲಿ ಒಬ್ಬ ಸ್ವಂತ ಖರ್ಚಿನಲ್ಲಿ ಒಬ್ಬ ಇಂಡಿವಿಜುವಲ್ ಆಗಿ ಒಬ್ಬ ಮಾಡಬೇಕಾದ್ರೆ ಅವನಿಗೆ ಕನಿಷ್ಠ 5,000 6,000 ರೂಪಾಯಿ ಖರ್ಚಾಗ್ತದೆ. ಅಂಥದ್ರಲ್ಲಿ ನಾವು ಸಾಮೂಹಿಕವಾಗಿ ಕೇವಲ 400 ರೂಪಾಯಿಗೆ ಮಾಡಿಕೊಡ್ತಾ ಇದ್ದೇವೆ. ಆದರೆ ಅದಕ್ಕೆ ತಗುಲುವಂಥ ನಿರ್ವಹಣಾ ವೆಚ್ಚ, ಅರ್ಚಕರ ಸಂಬಳಗಳಿರ್ಬೋದು, ಬೇರೆ ಬೇರೆ ರೀತಿಯ ತೆಂಗಿನಕಾಯಿಯ ದರಗಳಿರ್ಬೋದು, ಇದನ್ನೆಲ್ಲ ಗಮನಿಸಿದಾಗ ಅದನ್ನೊಂದು 100 ರೂಪಾಯಿ ಜಾಸ್ತಿ ಮಾಡಿ 500 ರೂಪಾಯಿ ಮಾಡಿದ್ದೇವೆ. ಬಹುಶಃ ಹೆಚ್ಚಿನ ಸಾರ್ವಜನಿಕರಿಂದ ಏನೂ ಆಕ್ಷೇಪಗಳು ಇದಕ್ಕೆ ಬಂದಿಲ್ಲ. ಭಕ್ತಾದಿಗಳು ಇದಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ಈ ದರಗಳನ್ನು ಪರಿಷ್ಕರಣೆ ಮಾಡಲಿಕ್ಕೆ ಮುಂದೆ ಒಂದಷ್ಟು ಈಗ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಿರ್ಬೋದು, ಈಗ ವಿದ್ಯುತ್ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಮುದ್ರಾಂಕ ಇಲಾಖೆ ಇರ್ಬೋದು, ಇಲ್ಲೆಲ್ಲ ಪ್ರತಿ ವರ್ಷ ಕೂಡ ಅಲ್ಲಿ ವಿಧಿಸುವಂತಹ ಶುಲ್ಕಗಳನ್ನು ಪರಿಷ್ಕರಣೆ ಮಾಡ್ತಾರೆ. ವಿದ್ಯುತ್ ಶುಲ್ಕ ಬಹುಶಃ 10 ವರ್ಷಗಳ ಹಿಂದೆ ಹೋಲಿಸಿದರೆ ಇವತ್ತು 4 ಪಟ್ಟು ಜಾಸ್ತಿ ಆಗಿದೆ ಅಂತ ನನಗೆ ಅನ್ನಿಸ್ತದೆ ವಿದ್ಯುತ್ ಇಲಾಖೆಯಲ್ಲಿ. ಅದೇ ರೀತಿ ದೇವಸ್ಥಾನ ಕೂಡ ಒಂದು ಸರ್ಕಾರದ ವತಿಯಿಂದ ಮುಜರಾಯಿ ಇಲಾಖೆಯಿಂದ ನಡೆಸಲ್ಪಡ್ತಿರುವ ಒಂದು ಸಂಸ್ಥೆ ಆಗಿರುವ ಕಾರಣ ಇಲ್ಲಿನ ಖರ್ಚು ವೆಚ್ಚಗಳು ಮತ್ತು ವಿಪರೀತವಾದಂಥ, ನಾವು ಈಗಾಗಲೇ ನೋಡಿ, ಆಗಲೇ ನಾನು ಹೇಳಿದಾಗೆ ಅಭಿವೃದ್ಧಿ ಕಾಮಗಾರಿ 300-400 ಕೋಟಿ ರೂಪಾಯಿ ಖರ್ಚು ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳನ್ನು ಹಮ್ಮಿಕೊಂಡಿದ್ದೇವೆ. ಇದೆಲ್ಲ ಭಕ್ತರ ದುಡ್ಡಿನಿಂದಲೇ ಆಗಬೇಕು ಹೊರತು ಬೇರೆ ಯಾವುದೇ ಸರ್ಕಾರದ ಅನುದಾನ, ಖಜಾನೆಯಿಂದ ಬರುವಂಥ ಅನುದಾನ ಇದಕ್ಕೆ ಇರುವುದಿಲ್ಲ. ಆದ ಕಾರಣ ಭಕ್ತರಿಗೆ ಹೊರೆಯಾಗದ ರೀತಿಯಲ್ಲಿ ನಾವು ಸೇವಾ ಶುಲ್ಕವನ್ನು ಪರಿಷ್ಕರಿಸಿದ್ದೇವೆ. ಆದೇಶ ಆಗಿ ಬಂದಿದೆ ನಮ್ಮ ಮಾನ್ಯ ಆಯುಕ್ತರ ಕಚೇರಿಯಿಂದ, ಇದನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಬಹುಶಃ ಯಾರಿಗೂ ಕೂಡ ಇದರಿಂದ ಸಮಸ್ಯೆ ಆಗಲಿಲ್ಲ ಅಂತೇಳಿ ನಾವು ಭಾವಿಸ್ತೇವೆ. ಭಕ್ತರು ಕೂಡ ಇದಕ್ಕೆ ಒಂದು ಹೊಂದಿಕೊಂಡು ಹೋಗ್ತಾರೆ. ಕ್ಷೇತ್ರದ ಅಭಿವೃದ್ಧಿಯ ದೃಷ್ಟಿಯಿಂದ ದೇವರಿಗೆ, ದೇವಸ್ಥಾನಕ್ಕೆ ಸಲ್ಲುವ ಹಣ ಬೇರೆ ಯಾವುದೇ ರೀತಿಯ ಇಲ್ಲಿಗ ಸರ್ಕಾರಕ್ಕಾಗಲಿ, ಇಲ್ಲಿಂದ ಈಗ ಬೇರೆ ಬೇರೆ ರೀತಿಯ ಕೆಲವೊಂದು ಅಪಪ್ರಚಾರಗಳು ನಡೀತದೆ. ದೇವಸ್ಥಾನದ ಹಣ ಸಂಪೂರ್ಣವಾಗಿ ಸರ್ಕಾರಕ್ಕೆ ಹೋಗ್ತದೆ, ಸರ್ಕಾರದ ಬೊಕ್ಕಸಕ್ಕೆ ಹೋಗ್ತದೆ. ಖಂಡಿತ ತಪ್ಪು. ಯಾರು ಇದನ್ನು ಸೃಷ್ಟಿ ಮಾಡಿದರೂ ಗೊತ್ತಿಲ್ಲ. ಮಾಧ್ಯಮಗಳಲ್ಲಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, ವಿಪರೀತ ಅಪಪ್ರಚಾರಗಳು ನಡೀತದೆ. ದೇವಸ್ಥಾನದಿಂದ ಇತರ ಇಲಾಖೆಗಳಲ್ಲಿರುವಂತೆ, ಈಗ ನಾವು ಗ್ರಾಮ ಪಂಚಾಯತ್ ಇರ್ಬೋದು ಅಥವಾ ಯಾವುದೇ ಇಲಾಖೆಗಳಲ್ಲಿರುವಂತೆ ಸ್ವಂತ ಆದಾಯದ ಒಂದಷ್ಟು ಶೇಕಡ ತೆರಿಗೆ ರೂಪದಲ್ಲಿ ಹೋಗ್ತದೆ ವಿನಃ ಸರ್ಕಾರಕ್ಕೆ ಒಂದಷ್ಟು ಶೇಕಡ 10% ತೆರಿಗೆ ರೂಪದಲ್ಲಿ ಹೋಗ್ತದೆ ವಿನಃ ಬೇರೆ ಎಲ್ಲ ಭಕ್ತರು ನಮಗೆ ದೇಣಿಗೆ ಕೊಟ್ಟಂಥ ಹಣ, ದೇವಸ್ಥಾನಕ್ಕೆ ಬಂದಂಥ ಹುಂಡಿಯಲ್ಲಿ ಬಂದಂಥ ಹಣ ಎಲ್ಲವೂ ಕೂಡ ನಮ್ಮ ದೇವಸ್ಥಾನದ ಸ್ವಂತ ಖಾತೆಯಲ್ಲಿ ಭದ್ರವಾಗಿದೆ. ಅಭಿವೃದ್ಧಿ ಕಾರ್ಯಗಳಿಗೆ ಅದನ್ನು ವಿನಿಯೋಗಿಸ್ತಾ ಇದ್ದೇವೆ, ಭಕ್ತರ ಸೌಕರ್ಯಗಳಿಗೆ ವಿನಿಯೋಗಿಸ್ತಾ ಇದ್ದೇವೆ. ಆದ ಕಾರಣ ಭಕ್ತರು ಈ ಬಗ್ಗೆ ಯಾವುದೇ ವದಂತಿಗಳಿಗೆ ಕಿವಿ ಕೊಡಬಾರ್ದು. ಸೇವಾ ಶುಲ್ಕ ಪರಿಷ್ಕರಣೆ ಮಾಡಿರುವಂಥದ್ದು ಕೇವಲ ನಿರ್ವಹಣಾ ವೆಚ್ಚ ಜಾಸ್ತಿ ಆದ ಕಾರಣ, ಅದು ಕೂಡ ಕಳೆದ 10 ವರ್ಷಗಳಿಂದ ಮಾಡಿರದ ಕಾರಣ. ಈಗ ಉದಾಹರಣೆಗೆ ಸರ್ಪ ಸಂಸ್ಕಾರ ಅಂತ ಒಂದು ಸೇವೆ ಇದೆ, 4200 ರೂಪಾಯಲ್ಲಿ ನಾವು ಆ ಸೇವೆಯನ್ನು ನೆರವೇರಿಸಿಕೊಡ್ತೇವೆ. ಅದೇ ಒಬ್ಬ ಆ ಸೇವೆಯನ್ನು ಸ್ವಂತ ಮಾಡಬೇಕಾದ್ರೆ ಅವನಿಗೆ 15ರಿಂದ 20 ಸಾವಿರ ರೂಪಾಯಿ ಖರ್ಚಾಗುತ್ತೆ ಮನೆಯಲ್ಲಿ ಸ್ವಂತ ಮಾಡಬೇಕಾದ್ರೆ. ನಾವು ಈ ಕ್ಷೇತ್ರದಲ್ಲಿ ಅದನ್ನು ಬರೀ 4200 ರೂಪಾಯಿಗೆ, ಅದರಿಂದ ಬಹುಶಃ ಅದು 4-5 ವರ್ಷಗಳ ಹಿಂದಿನ ದರ. ಈಗ ನಮಗೆ ಅದರ ನಿರ್ವಹಣೆ ನಾವು ಅದನ್ನು ಒಂದಷ್ಟು 800 ರೂಪಾಯಿ, ಯಾಕಂದರೆ ಸೇವಾಕರ್ತರಿಗೆ, ಕ್ರಿಯಾಕರ್ತರುಗಳಿಗೆ ಒಂದಷ್ಟು ವೇತನಗಳನ್ನು ನಾವು ಪರಿಷ್ಕರಿಸಬೇಕಾಗ್ತದೆ. ಕಾಲಕಾಲಕ್ಕೆ ಅವರಿಗೆ ವೇತನಗಳಲ್ಲಿ ಬಡ್ತಿ ನೀಡಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವು ಸೇವಾ ಪರಿಷ್ಕರಣೆಯನ್ನು ಮಾಡೋದು ಅನಿವಾರ್ಯ ಆಗಿರುತ್ತದೆ. ಆದ ಕಾರಣದಿಂದ ಕಳೆದ ಈ ಮಾರ್ಚ್ ತಿಂಗಳಲ್ಲಿ ಆಡಳಿತಾಧಿಕಾರಿಯು ಈ ಒಂದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ರು. ಅದು ಮಂಜೂರಾಗಿ ಬಂದಿದೆ, ಅದು ಅನುಷ್ಠಾನಗೊಂಡಿದೆ. ಯಾರು ಭಕ್ತರು ಇದು ಹೊರೆ ಅಂತ ಅನಿಸುವುದಿಲ್ಲ ಅಂತ ನಾವು ಭಾವಿಸಿದ್ದೇವೆ. ಬಹುಶಃ ಯಾರು ಕೂಡ ಈ ಬಗ್ಗೆ ಕೆಲವೊಂದು
ಈಗ ಪರಿಷ್ಕೃತ ದರದ ಬಗ್ಗೆ, ಪ್ರಧಾನ ಸೇವೆ ಸರ್ಪ ಸಂಸ್ಕಾರ ನಾಗಬಲಿಗೆ ಅದಕ್ಕೆ ಪರಿಷ್ಕೃತ ದರ ಹೇಗೆ ಅಂತೇಳಿ.
ಅಲ್ಲ, ಸರ್ಪ ಸಂಸ್ಕಾರ ಸೇವೆಗೆ ಪರಿಷ್ಕರಣೆ ಮಾಡಲಿಕ್ಕೆ ಪ್ರಸ್ತಾವನೆ ಕಳಿಸಿದ್ರು, ಅದು ಪರಿಷ್ಕಾರ ಆಗಲಿಲ್ಲ, ಪರಿಷ್ಕರಣೆ ಆಗಲಿಲ್ಲ. ಈಗ ಆಗಿರುವಂಥ ಸೇವೆಗಳು ಮಹಾರಥೋತ್ಸವ ಮುಂಚೆ ಅದು ಕೂಡ ಪರಿಷ್ಕರಣೆ ಆಗಲಿಲ್ಲ, 25,000 ರೂಪಾಯಿ ಸೇವೆ ಅದು ಪರಿಷ್ಕರಣೆ ಆಗಲಿಲ್ಲ.
ಬಂಡಿ ಉತ್ಸವ.
ಯಾವಾಗ ಅನುಷ್ಠಾನ ಆಯಿತು? ಪ್ರಮುಖ ಯಾವ ಸೇವೆಗಳಲ್ಲಿ ಜಾಸ್ತಿ ಆಯಿತು?
ಕಳೆದ ಮೊನ್ನೆ ಸೆಪ್ಟೆಂಬರ್ 1ನೇ ತಾರೀಕಿಂದ ಇದು ಅನುಷ್ಠಾನ ಆದ್ದು. ಇದು ಪ್ರಸ್ತಾವನೆ ಹೋಗಿರುವಂಥದ್ದು 2025ರ ಮಾರ್ಚ್ ತಿಂಗಳಲ್ಲಿ. ಆಗ ಆಡಳಿತಾಧಿಕಾರಿ ಅವರು ಆಡಳಿತ ಮಾಡ್ತಾಯಿದ್ರು, ಪ್ರಸ್ತಾವನೆ ಆಗ ಹೋಗಿರುವಂಥದ್ದು. ನಮಗೆ ಈಗ ಸರ್ಕಾರದಿಂದ ಆದೇಶ ಬಂದಿದೆ.
ಯಾವ ಪ್ರಮುಖ ಸೇವೆಗಳಿಗೆ ಜಾಸ್ತಿ ಆಗಿದೆ ಅಂತ ಹೇಳಿ ಸೇವೆಗಳಲ್ಲಿ ಮಾತ್ರ.
ದರ 2,500 ರೂಪಾಯಿ ಇತ್ತು. ಕಳೆದ ಒಂದು ವರ್ಷದಿಂದ ಅದರ ಖರ್ಚು ನಮಗೆ 5,061 ರೂಪಾಯಿ ಖರ್ಚಾಗ್ತಿತ್ತು. ನಾವು ಲೆಕ್ಕಾಚಾರ ಹಾಕುವಾಗ 2,500 ದರದ ಸೇವೆಗೆ 5,061 ರೂಪಾಯಿ ಖರ್ಚಾಗ್ತಾಯಿತ್ತು. ಅದನ್ನು 5,600 ರೂಪಾಯಿ ಮಾಡಿದ್ದೇವೆ. 5,061 ರೂಪಾಯಿ ಖರ್ಚಿದೆ, ಒಂದು 500 ರೂಪಾಯಿ ದೇವಸ್ಥಾನಕ್ಕೆ ಅದರಿಂದ ಆದಾಯ ಇದೆ. ಆ ಥರ ಮಾಡಿದ್ದೇವೆ. ಎಲ್ಲ ಸೇವೆಗಳನ್ನು ಸಹ ಆ ಲೆಕ್ಕಾಚಾರದಲ್ಲಿ ಮಾಡಿದ್ದೇವೆ. ನಾನು ಇದರ ಎಲ್ಲ ಪ್ರತಿಗಳನ್ನು ನಾನು ನಿಮಗೆ ಕೊಡ್ತೇನೆ, ನೀವು ಇದನ್ನು ಪರಿಶೀಲಿಸ್ಬೋದು.